ಇನ್ನೊಂದು ಮುಮ್ತಾಜ್ ಅಲ್ಲಿ ಇಲ್ಲಿ Dakshina kannadaದಲ್ಲಿ ಆಗ್ಬಾರ್ದು. ನಿನ್ನೆ ಮಹಜರಿಗೆ ಒಂದು ಕಡೆ ಕರ್ಕೊಂಡು ಹೋಗಿದ್ದಾರೆ, ಒಂದು ವಾರದಿಂದ ಕ ಹೋಗಿ ಹೋಗಿ ಅವರಿಗೆ ಸ್ಥಳ ಗುರುತಿಸ್ಲಿಕ್ಕೋಸ್ಕರ ತುಂಬಾ ಕಷ್ಟ ಆಗ್ತಾ ಇತ್ತು. ಇಂಥವರನ್ನು ನೀವು ಕೈ ಬಿಡಬಾರ್ದು, ಒಂದು ನ್ಯಾಯ ದೊರಕಿಸಿಕೊಡ್ಬೇಕು. ಸರ್ಕಾರ ಈ ಹನಿ ಟ್ರ್ಯಾಪಿನ ವಿರುದ್ಧ ಏನ್ ಮಾಡ್ಬೇಕು ಅಂದ್ರೆ ಕಠಿಣವಾದ ಕ್ರಮ. ಖಾಲಿ ಕ್ರಮ ಕೈಗೊಂಡ್ರೆ ಸಾಕಾಗೋದಿಲ್ಲ, ಇದು ಎಲ್ರಿಗೂ ಒಂದು ಪಾಠ ಆಗ್ಬೇಕು. ಇನ್ನು ಹನಿ ಟ್ರ್ಯಾಪ್ ಅನ್ನೋ ಹೆಸರು ಕೇಳಿದ್ರೆ Dakshina kannada ಬೆಚ್ಚಿ ಬೀಳ್ಬೇಕು. ಎಷ್ಟೋ ಪ್ರಕರಣಗಳುಂಟು. ಯಾರ್ಯಾರು ಈ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇರೋದಂದ್ರೆ, ಈ ಮರ್ಯಾದೆಗೆ ಅಂಜಿ ಯಾರೆಲ್ಲ ಹಿಂದೆ ಇದ್ದೀರಾ, ಕೇಸ್ ಕೊಡಬಾರ್ದು ಅಥವಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತ ಯಾರೆಲ್ಲ ಹಿಂದೆ ಸರಿದಿದ್ದೀರಾ ಅವರಿಗೆ ನನ್ನ ನಂಬರನ್ನು ಕೊಡ್ತೀನಿ, ಉಚಿತವಾಗಿ ಕಾನೂನು ನೆರವನ್ನು ನಾನು ನೀಡ್ತೀನಿ ಈ ಕೇಸಿನಲ್ಲಿ. ಆದ್ರೆ ನಲವತ್ತು ಲಕ್ಷ ಕೊಡುವವರೆಗಂದ್ರೆ ಇವರಲ್ಲಿ ಒಂದು ಭಯ, ನನ್ನ ಖಾಸಗಿ video ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ಅವ್ರ ಹತ್ರ ಉಂಟು ಅಂತ ಅವರು ಹೇಳ್ತಾರೆ, ಅವರು ಎಲ್ಲಿಯೂ ತೋರಿಸ್ಲಿಲ್ಲ. ಒಂದೇ ಭಯ ಏನು ಅಂದ್ರೆ ಮಾನ ಮರ್ಯಾದೆಗೆ ಅಂಜುತ್ತಾ ಇದ್ದಾರೆ. ಖಾಸಗಿ video ಅಂದ್ರೆ ಖಾಸಗಿ ರೂಮಲ್ಲೇ ಕುತ್ಕೊಂಡ್ರೆ ಖಾಸಗಿ video ಅಲ್ಲ. ಹೆಣ್ಣು ನೋಡ್ಲಿಕ್ಕೆ ಬಂದಾಗಲೂ ಫೋಟೋ ತೆಗಿಸಿದ್ದಾರೆ. ಅನೈತಿಕವಾಗಿರುವುದು ಅಲ್ಲ, ಅನೈತಿಕವಾಗಿ ಇರುವುದಲ್ಲ, ಆ ವೀಕ್ನೆಸ್ ಆ ವೀಕ್ನೆಸ್ ಇಟ್ಕೊಂಡಲ್ವಾ, ಇಲ್ಲ ಅಂದ್ರೆ ನಲ್ವತ್ತು ಲಕ್ಷ ಕೊಡ್ತಾರಾ? ಹೆಣ್ಣು ನೋಡ್ಲಿಕ್ಕೆ ಕರ್ಸ್ಕೊಂಡದ್ದು ಸೆಫಿಯಾ ಅನ್ನೋಳು, ಇವ್ರು ಎರಡನೇ ಮದುವೆ ಮಾಡ್ಬೇಕು ಅಂತ ಉಂಟು. ನನ್ನ ಹೆಸರು ಅಡ್ವೊಕೇಟ್ ಸೌದಾ ಅಂತ, ಬೆಂಗಳೂರಿಂದ ಈ ಕೇಸ್ ಹ್ಯಾಂಡಲ್ ಮಾಡ್ತಾ ಇರುವಂತ ಅಡ್ವೊಕೇಟ್. ಇವರು ಅಶ್ರಫ್ ತಾವರ ಕಡನ್ ಅಂತ, ಕೇರಳ ಮೂಲದ ಗಲ್ಫ್ ಉದ್ಯಮಿ. ಇವರಿಗಾಗಿದೆ ಮೋಸ ಮಾಡಿ ವಂಚನೆ ಮಾಡಿ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಇವತ್ತು ಇವರನ್ನು ನಾವು Press meet ಗೆ ಕರೆಸಿದ್ದು. ಇವರ ಐವತ್ಮೂರು ವರ್ಷ, ಕೇರಳದಿಂದ ಮದುವೆ ಆಗ್ಲಿಕ್ಕೋಸ್ಕರ, ಇವರಿಗೆ ಆಲ್ರೆಡಿ ಮದುವೆ ಆಗಿದೆ, ಮೂರು ಮಕ್ಕಳುಂಟು. ಇವರ ಹೆಂಡತಿಗೆ ಹುಷಾರಿಲ್ಲ, ಹನಿ ಟ್ರ್ಯಾಪ್ ಮಾಡ್ಬೇಕು ಅಂತಲೇ ಕಾಯ್ತಿರುವಂತ ಅವರಿಗೆ ಇವರ ವೀಕ್ನೆಸ್ ಗೊತ್ತಾಗುತ್ತೆ. ಕೇರಳದ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ತೇನೆ ಅಂತ ಹೇಳಿ ಇವರನ್ನು ಮೊದಲಿಗೆ ಕರೆಸ್ತಾರೆ. ಸಿಟಿ ಸೆಂಟರ್ ಸಿಟಿ ಸೆಂಟರ್ ಅಂತ ಇವರು ಹೇಳ್ತಾರೆ, ಮಂಗಳೂರಲ್ಲಿ ಒಂದು ಸಿಟಿ ಸಿಟಿ ಮಾಲ್ ಅಂತ ಮಂಗಳೂರಿಂದ ಅಲ್ಲಿಗೆ ಕರೆಸಿಬಿಟ್ಟು ಹೆಣ್ಣು ತೋರಿಸ್ತಾರೆ. ಆ ಹೆಣ್ಣಾಗಿದ್ದಾಳೆ ಆಯಿಷಾ ಮಿಶ್ರಿಯಾ ಅಂತ, ಅವಳ ಅಮ್ಮ ಜುಬೈದಾ, ಮತ್ತೆ ಈಗ ಕೇಸಿನ ಕಿಂಗ್ ಪಿನ್ ಆಗಿದ್ದಾರೆ ಶಫಿಯಾ, ಮಾನಿ ಶಫಿಯಾ ಮತ್ತು ಬಶೀರ್, ಮೊಹಮ್ಮದ್ ಬಶೀರ್ ಅಂತ, ಮೂಲತಃ ವಿಟ್ಲದವನು ಮೊಹಮ್ಮದ್ ಬಶೀರ್ ಅಂತ. ಈ ಅಶ್ರಫ್ ಸೌದಿ ಅರೇಬಿಯಾದಲ್ಲಿ ಒಂದು ಗಲ್ಫ್ ಅಲ್ಲಿ ಉದ್ಯಮ ಮಾಡ್ತಾ ಇದ್ದಾರೆ. ಇವರು ಸೆಪ್ಟೆಂಬರ್ ಟ್ವೆಂಟಿ ಫೋರ್ ಸೆಪ್ಟೆಂಬರ್ ಅಲ್ಲಿ ಹೆಣ್ಣು ನೋಡ್ಲಿಕ್ಕೋಸ್ಕರ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತು ಈ ಮಾನಿಯ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಮತ್ತೇನ್ ಮಾಡ್ತಾರೆ ಇವರು, ನನಗಿದು ಕೇರಳ ಮೂಲದ ಹೆಣ್ಣಲ್ಲಲ್ವಾ ಅಂತ ಹೇಳ್ಬಿಟ್ಟು ಇವರು ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಈ ಆಯಿಷಾ ಮಿಶ್ರಿಯಾ, ಬಶೀರ್, ಸೆಫಿಯಾ ಅವರ ಅಮ್ಮ ಜುಬೈದಾ ಇವ್ರೇನ್ ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ನೀವು ನನ್ನನ್ನು ಮದುವೆ ಆಗ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಫೋಟೋಸು ವೀಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಲಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಒಂದು ಕೋಟಿ ರೂಪಾಯಿ ಆಫರ್ ಇಡ್ತಾರೆ ಫಸ್ಟಿಗೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು ಒಂದು ಕೋಟಿ ಆಫರ್ ಮಾಡ್ತಾನೆ. ಫಸ್ಟಿಗೆ ಇವರನ್ನು ಕರೆಸುವುದು ಇವರೆಲ್ಲಿ ಅಂದ್ರೆ ವಿಟ್ಲಕ್ಕೆ. ವಿಟ್ಲಕ್ಕೆ ಕರೆಸ್ಕೊಂಡು ಇವರು ಅಲ್ಲಿಗೆ ಐದು ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ. ವಿಟ್ಲಕ್ಕೆ ಬಂದ್ಬಿಟ್ಟು ಅಲ್ಲಿ ಆಗಿದೆ ಇವರಿಗೆ ಅವರು ಹೊಡೆದದ್ದು. ಮೊದಲಿಗೆ ಹೊಡಿತಾರೆ, ಇವರ ಕೈಯಲ್ಲಿರುವಂತ ಐದು ಲಕ್ಷ ರೂಪಾಯಿಯನ್ನು ತಗೊಳ್ತಾರೆ. ಅಲ್ಲಿರುವಂತ ಐದು ಜನರದ್ದು ಎಲ್ಲರಿಗೂ ಪೊಲೀಸರಿಗೆ ಇವರು ವಿವರವನ್ನು ತಿಳಿಸಿದ್ದಾರೆ. ನಂತರದಲ್ಲಿ ಇವರು ಹೀಗೆ ಇಪ್ಪತ್ತ ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಯನ್ನು ಆನ್ಲೈನ್ ವಿತ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಬೇರೆ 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 ಅಕೌಂಟ್ ಟ್ರಾನ್ಸ್ಫರ್ ಬೇರೆ ಬೇರೆ ಯಾರು ಕೊಡ್ತಾರೆ, ಈ ಬಶೀರ್, ಮಾನಿ ಶೆಫಿಯಾ, ಆಯಿಷಾ ಮಿಶ್ರಿಯಾ, ಜುಬೇದಾ ಇವರು ಇವರದ್ದು ಅಕೌಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ನಂಬರ್ ಖಾತೆಗೆ ಇವರು ಹಣ ವರ್ಗಾಯಿಸ್ತಾರೆ. ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷ ವಿತ್ ಆನ್ಲೈನ್ ಟ್ರಾನ್ಸಾಕ್ಷನ್, ಇಪ್ಪತ್ತು ಲಕ್ಷ ಬೈ ಹ್ಯಾಂಡ್ ಕೊಡ್ತಾರೆ. ಪುನಃ ಈ ಶೆಫಿ ಏನ್ ಮಾಡ್ತಾಳೆ, ಬೇರೆ ಹೆಸರಲ್ಲಿ ಇವ್ರಿಗೆ ಕಾಲ್ ಮಾಡ್ತಾಳೆ. ಅದೇ ಆಗಿದೆ ಅವಳ ಹೊಸ ಹೆಸರು ಸಬೀನಾ ಬಾನು ಅಂತ. ಈ ಮಾನಿ ಶೆಫಿಯನ ಹೊಸ ಹೆಸರು ಸಬೀನಾ ಬಾನು ಅಂತ. ಅವಳು ಫೋನ್ ಮಾಡಿ ಹೇಳ್ತಾಳೆ, ನಿಮ್ಮನ್ನ ಈಗ ಹೀಗೆ ಟ್ರ್ಯಾಪ್ ಮಾಡಿದ್ದಾರೆ, ವಿಷಯ ಹೀಗೀಗೆ ಅಲ್ಲ, ನಮ್ಗೆ ನೀವು ಇಷ್ಟು ದುಡ್ಡು ಕೊಟ್ಟಿದ್ದೀರಲ್ಲ ಬನ್ನಿ ಅಂತೇಳಿ ಇವರನ್ನು ಕರೆಸ್ಕೊಳ್ತಾಳೆ. ನಿಮ್ಮ video ಏನುಂಟು ತೋರಿಸ್ತೇನೆ ಅಂತ. ಅವಾಗ ಇವರಲ್ಲಿಗೆ ಹೋದಾಗ ಪುನಃ ಇವಳು ಏನ್ ಮಾಡ್ತಾಳೆ, ನಾನೇ ಇವರು ಹೋದ ತಕ್ಷಣ ಇವ್ರಿಗೆ ಗೊತ್ತಾಗುತ್ತೆ ಇದು ಮಾನಿ ಶೆಫಿಯಾನೇ, ಇವಳು ಸಬೀನಾ ಬಾನು ಅಲ್ಲ ಅಂತ. ಪುನಃ ವಾಪಸ್ ಇವರು ಕೇರಳಕ್ಕೆ ಹೋಗ್ತಾರೆ. ಕೇರಳಕ್ಕೆ ಹೋದಾಗ ಅವಳು ಪುನಃ ಡಿಮ್ಯಾಂಡ್ ಮಾಡ್ತಾಳೆ. ಅವಳೊಂದು ಅಕೌಂಟ್ ಕಳಿಸ್ತಾಳೆ, ಜಾನ್ವಿ ರಾಜ್ ಅನ್ನೋ ಅಕೌಂಟು ಮತ್ತೆ ಶಬೀನಾ ಬಾನು ಅಂತ. ಅದಕ್ಕೆ ನಾಲ್ಕೂವರೆ ಲಕ್ಷ ರೂಪಾಯಿ ಇವ್ರು ಇರ್ತಾರೆ. ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ, ಈ ನನ್ನ ಫೋಟೋಸು ವಿಡಿಯೋಸು ಎಲ್ಲಿಯಾದ್ರೂ ಲೀಕ್ ಆಗುತ್ತೆ ಅಂತ ಭಯದಲ್ಲಿ ಈ ಒಂದು ವರ್ಷನೂ ಸುಮ್ಮನೆ ಇರ್ತಾರೆ. ಒಂದು ಬಿಫೋರ್ ಒನ್ ಮಂತ್ಗಿಂತ ಮುಂಚೆ ಪುತ್ತೂರಿಗೆ ಬರ್ತಾರೆ. ಪುತ್ತೂರಿಗೆ ಬಂದ್ಬಿಟ್ಟು ಸಂಪ್ಯ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಅಂದ್ರೆ ಒಂದು ಎನ್ ಸಿ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇವರನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಹೊರಗಡೆಯಿಂದ ಬಶೀರ್ನ ಪರವಾಗಿ ಒಬ್ರು ಬರ್ತಾರೆ. ಒಬ್ರು ಅಂದ್ರೆ ತುಂಬಾ ಜನ ಅಲ್ಲಿದ್ದು ಕಮ್ಯುನಿಟಿ ಸ್ವಲ್ಪ ಲೀಡರ್ಸ್ಗಳು ಬಂದ್ಬಿಟ್ಟು ಹೇಳ್ತಾರೆ, ಇಲ್ಲ ನೀವು ಕೇಸ್ ಕೊಡಬೇಡಿ, ನಾವಿದನ್ನು ಮಾತುಕತೆ ಮುಖಾಂತರ ವಿಚಾರಿಸಿ ತಿಳಿಸ್ತೇವೆ, ಇದೊಬ್ರದ್ದು ಮಾನ ಮರ್ಯಾದೆ ಪ್ರಶ್ನೆ ಅಲ್ಲ ಅಂತ ಇವರಿಗೆ ಭಯಪಡಿಸ್ತಾರೆ. ಯಾರಂದ್ರೆ ಹೊರಗಡೆಯಿಂದ ಬಂದ ಜನ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಯಾರು ಅಂತ ಹೇಳಿದ್ದೀನಿ ನಾನು ಅವ್ರ ಜೊತೆನೆ. ಬಂದ್ಬಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅನ್ನೋ ಪ್ರೆಷರ್ ಮಾರ್ನಿಂಗ್ ನೈನ್ ಇಂದ ಈವ್ನಿಂಗ್ ಸೆವೆನ್ ಓ ಕ್ಲಾಕ್ ತನಕ ಸೆವೆನ್ ಓ ಕ್ಲಾಕ್ ತನಕ ಇವರಿಗೆ ಪ್ರೆಷರ್ ಹಾಕ್ತಾರೆ, ಎಫ್ ಐ ಆರ್ ಮಾಡುವಂತ ಕೇಸನ್ನು ಹಿಂದ್ ತಗೊಳ್ಳಿ ಅಂತ. ಆ ಪ್ರೆಷರ್ ಇದು ಯಾರ್ಯಾರ ಹೆಸರು ಅಂತ ನಾನು ಇವಾಗ ಮೀಡಿಯಾ ಮುಂದೆ ಹೇಳಲಿಕ್ಕೆ ಆಗುದಿಲ್ಲ, ಪೊಲೀಸ್ನವರ ಹತ್ರ ಈ ವಿಷಯ ಏನು ಅಂತ ಹೇಳಿದೀನಿ. ಹೋಗ್ತಾರೆ. ಹೋಗ್ಬಿಟ್ಟು ಹದಿನೈದು ದಿವಸ ಬಿಟ್ಟು ಈ ಶಫಿಯಾ ಮತ್ತೆ ಈ ಬಶೀರ್ ಏನ್ ಮಾಡ್ತಾರಂದ್ರೆ ಇವರ ಹೆಂಡತಿಗೆ ವಿಡಿಯೋಸ್ ಕಳಿಸ್ತಾರೆ. ಇವರ video ಅಲ್ಲ, ಬೇರೆ ಒಂದು ಖಾಸಗಿ video, ಬೇರೆ ಯಾರ್ದೋ ಇಟ್ಟಂತ ಖಾಸಗಿ ವಿಡಿಯೋನ ಕಳಿಸ್ಬಿಟ್ಟು, ಮೊದ್ಲಿಗೆ ಇದು ನಿಮ್ಮ video ಬಂದ, ಈಗ ಬಂದದ್ದು ಈ video, ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ video ಬರುತ್ತೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅವಾಗ ಇವರು ಇವರಿಗೆ ಕಾಲ್ ಮಾಡಿ ಹೆಂಡತಿ ಹೇಳ್ತಾರೆ, ಈ ರೀತಿ video ನಿಮ್ದು ಬಂದಿದೆ, ನೀವೇನ್ ಮಾಡಿ ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಏನಾದ್ರೂ ಮಾಡಿ, ಇಲ್ಲ ಅಂದ್ರೆ ನಮ್ಗೆ ಹೆಣ್ಮಕ್ಳುಂಟು, ನಮ್ದು ಲೀಕ್ ಆದ್ರೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಗಿದೆ ಇವರು ಆ ವಿಟ್ಲ ಕಡಂಬಿನ ಅವನ ಮನೆಗೆ ಅಡ್ರೆಸ್ ಅನ್ನು ಹುಡ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡುದು. ವಿಟ್ಲ ಠಾಣೆಯಲ್ಲಿ ಕಳೆದ ಶುಕ್ರವಾರ ಹನ್ನೆರಡು ಟ್ವೆಲ್ ಫೋರ್ಟಿ ಫೈವ್ ಏನೋ ರಾತ್ರಿ ಎಫ್ ಐ ಆರ್ ಆಗಿದೆ. ಈ ಎಫ್ ಐ ಆರ್ ಆಗ್ಲಿಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇದು ಉನ್ನತಾಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು, ಯಾಕಂದ್ರೆ ಅವರ ಮುಖಾಂತರನೇ ನಾವು ಎಫ್ ಐ ಆರ್ ಮಾಡಿಸಿದ್ದು. ಆದ್ರೆ ಇವಾಗ ಒಬ್ ಈ ಎಂಟು ದಿವಸದಲ್ಲಿ ಯಾರದ್ದು ಒಂದು ಬಂಧನ ಆಗ್ಲಿಲ್ಲ, ಅದು ಬೇಸರದ ಸಂಗತಿ. ಯಾರೊಬ್ರನ್ನು ಈ ವಿಟ್ಲ ಠಾಣೆಗೆ ಕಳೆದ ಶುಕ್ರವಾರದಿಂದ ಈ ಶುಕ್ರವಾರದ ತನಕನೂ ಈ ಸಂತ್ರಸ್ತರು ಹೋಗ್ತಾನೆ ಇದ್ದಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಏಳು ಗಂಟೆ ತನಕ, ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ, ಏಳು ಗಂಟೆ ತನಕ ಅಲ್ಲೇ ಇದ್ದಾರೆ. ಆದ್ರೆ ಅಪರಾಧಿಗಳು ಅವರಷ್ಟಕ್ಕೆ ಕಾಲ್ ಮಾಡ್ತಾರೆ, ಬೇರೆಯವರಿಂದ ಮಾಡಿಸ್ತಾರೆ. ನಿನ್ನೆ ಮೂರ್ನಾಲ್ಕು ಜನರದ್ದು ಎನ್ ಸಿ ಆಗಿದೆ ಬಂಟ್ವಾಳ ಠಾಣೆಯಲ್ಲಿ. ಯಾಕಂದ್ರೆ ಆ ಜೂರಿಸ್ಟಿಕ್ಷನ್ ಅಲ್ಲೇ ಕಂಪ್ಲೇಂಟ್ ಕೊಡ್ಬೇಕು ಅಂತ ವಿಟ್ಲದವರು ಹೇಳುದ್ರಿಂದ ನಾವು ಅಲ್ಲೇ ಕಂಪ್ಲೇಂಟ್ ಇವ್ರ ಹತ್ರ ಕೊಡಿಸ್ತೇವೆ. ಬೇರೆ ಬೇರೆ ಕಡೆಯಿಂದ ಕಾಲ್ ಬರುತ್ತೆ. ಇಲ್ಲಿ ನಮ್ದೇ ಮಂಗಳೂರು ಭಾಗದವರು ಕಾಲ್ ಮಾಡಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಕೇಸನ್ನು ನೀವು ವಾಪಸ್ ತಗೊಳ್ಳಿ, ಇದರಲ್ಲಿರುವಂತಹ ಒಬ್ರು ಹೇಳ್ತಾರೆ ಇಬ್ಬರನ್ನು ಕೈ ಬಿಡಿ ಅಂತ, ಮತ್ತೊಬ್ರು ಹೇಳ್ತಾರೆ ಇನ್ನೊಬ್ರನ್ನು ಕೈ ಬಿಡಿ ಅಂತ ಹೇಳಿ ಬೆದರಿಕೆ ಹಾಕಿಸ್ತಿದ್ದಾರೆ. ಇನ್ನು ಮೊನ್ನೆ ಒಬ್ಬ ಮುಸ್ತಫಾ ಅಂತ ಒಬ್ರು ಕಾಲ್ ಮಾಡ್ತಾನೆ, ಅವನು ಹೇಳ್ತಾನೆ ನೀನ್ ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಿನ್ನನ್ನು ಹೊರಗಡೆ ನೋಡ್ಕೊಳ್ತೀನಿ, ನಿನ್ನ ಲಾಯರ್ ಯಾರು ಅವರನ್ನು ಹೊರಗಡೆ ನೋಡ್ಕೊಳ್ತೀನಿ. ಈ ರೀತಿ ಬೆದರಿಕೆ ಕರೆ ಬರುವುದ್ರಿಂದ ನಿನ್ನೆ ನಾನು ಬಂಟ್ವಾಳದಲ್ಲಿ ಒಂದು ಎನ್ ಸಿ ಮಾಡಿಸ್ತೇನೆ. ಇವಾಗ ಬೇ ನಾನೇ ನನ್ನ ಕಾಳಜಿ ಏನಂದ್ರೆ, ಈ ಅಶ್ರಫ್ ಇವತ್ತು Press meet ಕುತ್ಕೊಳ್ತಾ ಇರ್ಲಿಲ್ಲ. ಯಾಕಂದ್ರೆ ಅವರೊಬ್ರು ಪೊಲಿಟಿಷಿಯನ್ ಪರ್ಸನ್ ಅಲ್ಲಿ ತುಂಬಾ ಸೋಷಲ್ ವರ್ಕರ್. ಅವ್ರಿಗೆ ಇವತ್ತು ನಾನು ಪ್ರೆಸ್ ಮೀಟ್ಗೆ ಕುತ್ಕೊಳ್ಳುದಿಲ್ಲ, ಯಾಕಂದ್ರೆ ನಂದು ಎಲ್ಲಿಯಾದ್ರೂ ಮುಖ ರಿವೀಲ್ ಆಗುತ್ತೆ, ನಂದು ರೆಪ್ಯುಟೇಷನ್ ಪ್ರಶ್ನೆ, ನನ್ನ ಮನೆಗೆ ಗೊತ್ತಾಗುತ್ತೆ, ಹೀಗೆ ಎಂದು ಭಯಪಟ್ಟಿದ್ರು. ನಾವು ಇವನನ್ನು ಸಮಾಧಾನ ಮಾಡಿ ಇವರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳೋ ಒಂದೇ ಒಂದು ದೃಷ್ಟಿಕೋನದಿಂದ ಇಲ್ಲಿ ಕುತ್ಕೊಳ್ಳಿಸಿದ್ವಿ. ಈ ಹನಿ ಟ್ರ್ಯಾಪ್ ಅನ್ನೋ ಪ್ರಕರಣ ಇವರ ಕೇಸ್ ಅಂತಲ್ಲ, ಕಾರ್ಕಳದಲ್ಲಿ ಮೂರು ದಿವಸಕ್ಕಿಂತ ಮುಂಚೆ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಳ್ತಾನೆ ಹನಿ ಟ್ರ್ಯಾಪ್ ವಿಷಯದಲ್ಲಿ. ಈ ಒಂದು ಗ್ಯಾಂಗಿನ ಒಂದು ಮೊನ್ನೆ ಮೊದ್ಲೆಲ್ಲ ಏನ್ ಮಾಡ್ತಿದ್ರು, ಸುಲಿಗೆ ಮಾಡ್ತಿದ್ರು, ಮನೆಗೆ ಹೋಗಿ ಕಳ್ತನ ಮಾಡ್ತಿದ್ರು. ಇವಾಗ ಹಾಗೇನಿಲ್ಲ. ಇವರಿಗಿರುವಂತ ವೀಕ್ನೆಸ್ ಹೆಣ್ಣು, ಹೆಣ್ಣನ್ನು ಇಟ್ಕೊಳ್ತಾ ಇದ್ದಾರೆ. ಈ ಸಣ್ಣ ಸಣ್ಣ ಏನಾದ್ರೂ ರೂಪಾಯಿಗಳನ್ನು ಕೊಟ್ರೆ ಹೆಣ್ಮಕ್ಳು ಅದಕ್ಕೆ ಬಾಗ್ತಾರೆ. ಈ ಟೀಮ್ ಏನ್ ಮಾಡ್ತಾ ಉಂಟು ಅಂತ ಹೇಳಿದ್ರೆ ಸುಲಿಗೆ ಮಾಡ್ತಾರೆ. ಇವ್ರದ್ದು ಮೈನ್ ವೀಕ್ನೆಸ್ ಕೇಸ್ ಕೊಡುದಿಲ್ಲ ಯಾರು. ಈ ಶೆಫಿಯಾ ಟೂ ತೌಸಂಡ್ ಟೆನ್ ಇಂದ ಹಿಡಿದು ಇಲ್ಲಿ ತನಕ ಮಾಡ್ತಾ ಇರೋ ಕೆಲಸನೇ ಇಷ್ಟು. ಬಶೀರ್ ಅನ್ನೋ ಒಂದು ಎಫ್ ಐ ಆರ್ ಆಗಿದೆ ಆಲ್ರೆಡಿ ಮಡಿಕೇರಿಯಲ್ಲಿ, ಒಬ್ಬ ಮಿಲಿಟರಿ ಆರ್ಮಿದು ಇವನೇ ಮೈನ್ ಅಕ್ಯೂಸ್ಡ್. ಮಿಲಿಟರಿ ಆರ್ಮಿಗೆ ಹನಿ ಟ್ರ್ಯಾಪ್ ಮಾಡಿದಂತ ಕಿಂಗ್ ಪಿನ್ ಇದೇ ಬಶೀರ್ ಕಡಂಬು ಅಂತ. ಮುಮ್ತಾಜ್ ಅಲಿ ಪ್ರಕರಣ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಮುಮ್ತಾಜ್ ಅಲಿ ಕೂಡ ಇದೇ ರೀತಿ ಟ್ರಾಪಿಗೆ ಬಿದ್ದವರಾಗಿದೆ. ಇನ್ನೊಂದು ಮುಮ್ತಾಜ್ ಅಲಿ ಇಲ್ಲಿ Dakshina kannadaದಲ್ಲಿ ಆಗ್ಬಾರ್ದು, ಅಷ್ಟೇ ಇರುದು. ಯಾರಿಗೂ ಈ ರೀತಿಯಾದ ಅನ್ಯಾಯ ಮಾಡಬಾರ್ದು. ಹನಿ ಟ್ರ್ಯಾಪ್ ಈ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೀನಿ ಅಂತೇಳಿ ನಲ್ವತ್ತು ಲಕ್ಷ ರೂಪಾಯಿ ಕಿತ್ಕೊಳ್ಳುವುದು ಅಂದ್ರೆ ಅದು ಸಣ್ಣ ವಿಷಯನಲ್ಲ. ಅದು ಪ್ರೂಫ್ ಎಲ್ಲಾನು ಈ ಸ್ಟೇಟ್ಮೆಂಟ್, ಅಕೌಂಟ್ ಟ್ರಾನ್ಸ್ಫರ್ ಎಲ್ಲ ಡೀಟೇಲ್ಸ್ ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಪೊಲೀಸ್ನವ್ರು ಹೇಳ್ತಾರೆ ಆ ಏಳು ಜನ ಇವಾಗ ಇಲ್ಲ, ನೋಟಿಸ್ ಇಶ್ಯೂ ಮಾಡ್ತೀನಿ, ನೋಟಿಸ್ ಇಶ್ಯೂ ಮಾಡಿ ನಾವು ಬಂಧಿಸ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ಆದ್ರೆ ಇಷ್ಟು ಹೊತ್ತು ತಗೊಳ್ಳುದಂದ್ರೆ ಇವರಿಗೆ ಬೆದರಿಕೆ ಕರೆಗಳು ಬರ್ತಾ ಉಂಟು. ಇವರ ಜೀವ ರಕ್ಷಣೆಗೂ ನಾವು ಕೋರಿದೀವಿ. ನಾವು ಸೆಕ್ಷನ್ ಹಾಕಿ ಇವರ ಜೀವ ರಕ್ಷಣೆಗೆ ಕೋರಿನೇ ಮೊದಲು ಎಫ್ ಐ ಆರ್ ದಾಖಲೆ ಮಾಡಿಕೊಳ್ಳುವಂಥದ್ದು. ಇವರೊಬ್ಬರೇ ಅಲ್ಲ, Dakshina kannadaದಲ್ಲಿ ಈ ಕಾರ್ಯ ನಡೀತಿರುವುದು ಇವರೊಬ್ಬರಿಂದಲೇ ಅಲ್ಲ. ಎಷ್ಟೋ ಗ್ಯಾಂಗ್ಗಳು ಇಂಥವರನ್ನು ಒಬ್ಬರನ್ನು ಇಟ್ಕೊಂಡು ಮರ್ಯಾದೆಗೋಸ್ಕರ ಹಿಂದೆ ಸರಿಯುವವರನ್ನು ಮೈನ್ ಪಾಯಿಂಟ್ ಇಟ್ಕೊಂಡು ಇವರು ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಂದು ಮುಮ್ತಾಜಲ್ಲಿ ಇಲ್ಲಿ ಹುಟ್ಟಬಾರ್ದು. ಕಾರ್ಕಳದಲ್ಲಿ ಒಬ್ರು ಒಬ್ನ ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಒಂದು three four days before I think. ಅವನ ಅವನ ಅಮ್ಮ ಬರುವುದಾದ್ರೆ ನಂದು ಉಚಿತ ಕಾನೂನಿನವರು, ಯಾರು ಬೇಕಾದ್ರೂ ಈ ಕೇಸಲ್ಲಿ ಬಂದ್ರೆ ನಾನು ಉಚಿತವಾಗಿ ಕೇಸ್ ತಗೊಂಡು ಅವರಿಗೆ ನಾನು ಹ್ಯಾಂಡಲ್ ಮಾಡ್ತೀನಿ ಈ ಕೇಸನ್ನು. ಅದು ಎಷ್ಟೇ ಬೆದರಿಕೆ ಕಾರ್ಯ ಬರಲಿ ಅಥವಾ ಯಾರೇ ಇದ್ರೆ ಇರಲಿ, ಕಮ್ಯುನಿಟಿ ಲೀಡರ್ಸ ಯಾರೇ ಬಂದ್ರು ಈ ಕೇಸನ್ನು ಎಂಡ್ ಮಾಡದೆ ನಾನು ಬಿಡುದಿಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.